ನಾವು ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸ್ಬೇಕು ಅಂದ್ರೆ ಮಾತನಾಡ್ಬೇಕು. ಮಾತನಾಡ್ಬೇಕು ಅಂದ್ರೆ ಭಾಷೆ ಬರ್ಬೇಕು. ಭಾಷೆ ಅಂದಾಗ ಥಟ್ಟನೆ ನಮ್ಮ ಮನಸ್ಸಿಗೆ ಬರೋದು ನಮ್ಮ ನಮ್ಮ ಮಾತೃಭಾಷೆ. ಹೆಸರೇ ಹೇಳುವ ಹಾಗೆ ನಮ್ಮ ಅಮ್ಮ ನಮ್ಮೊಂದಿಗೆ ಆಡಿದ ಮೊದಲ ಭಾಷೆಯೇ ಮಾತೃಭಾಷೆ. ಮಾತೃಭಾಷೆಯನ್ನು ಯಾರೂ ಕಲಿಸ್ಬೇಕು ಅಂತ ಇಲ್ಲ. ಹುಟ್ಟಿದಾರಭ್ಯ ನಾವದನ್ನ ಕೇಳಿ ಕೇಳಿಯೇ ಕಲಿತಿರ್ತೇವೆ. ಆದ್ರೆ ಬೆಳೆಯುತ್ತಾ ಬೆಳೆಯುತ್ತಾ ಇತರ ಭಾಷೆಗಳ ಪರಿಚಯವಾಗ್ತಾ ಹೋದಾಗ ಕೆಲವೊಮ್ಮೆ ಮಾತೃಭಾಷೆ ಹಿಂದಕ್ಕೆ ಸರಿದು ಬಿಡುತ್ತದೇನೋ ಎನಿಸುತ್ತದೆ. ವ್ಯಾವಹಾರಿಕವಾಗಿ ಇಂಗ್ಲಿಷ್ ಭಾಷೆಯೇ ವ್ಯಾಪಕವಾಗಿ ಉಪಯೋಗಿಸಲ್ಪಡ್ತಾ ಇರುವ ಈ ಕಾಲದಲ್ಲಿ ಮಾತೃಭಾಷೆಯ ಮಹತ್ವದ ಬಗ್ಗೆ ಅರಿವು ಮೂಡಿಸುವುದು ಅತಿ ಅಗತ್ಯವಾಗಿದೆ. ಮಾತೃಭಾಷೆ ನಮ್ಮ ಕನಸನ್ನು ಅರಳಿಸುವ ಭಾಷೆ. ಅದು ನಮ್ಮ ಮನದ ಹೃದಯದ ಭಾಷೆ. ಮಾತೃಭಾಷೆ ಎಂಬುದು ವ್ಯಕ್ತಿಯ ಆಂತರ್ಯದ ಭಾಷೆಯಾಗಿರುತ್ತದೆ. ಮಾತೃಭಾಷೆ ಮೇಲಿನ ಪ್ರೀತಿ ಪ್ರತಿಯೊಬ್ಬರ ಮನದಲ್ಲೂ ಇದ್ದೇ ಇರುತ್ತದೆ. ಫೆಬ್ರವರಿ ಇಪ್ಪತ್ತೊಂದರಂದು ವಿಶ್ವ ಮಾತೃಭಾಷಾ ದಿನವನ್ನು ಆಚರಿಸಲಾಗುತ್ತದೆ. ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ ಯುನೆಸ್ಕೋ ಆಯೋಜನೆಗೊಳಿಸುವ ದಿನವಾಗಿದ್ದು, ವಿಶ್ವವ್ಯಾಪಿಯಾಗಿ ಇದನ್ನು ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಭಾಷಾ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ಬಹುಭಾಷಾ ಸಿದ್ಧಾಂತದ ಅರಿವನ್ನು ಉತ್ತೇಜಿಸಲು ಫೆಬ್ರವರಿ ಇಪ್ಪತ್ತೊಂದರಂದು ಈ ಆಚರಣೆ ನಡೆಯುತ್ತದೆ. ಗಮನಾರ್ಹವಾಗಿ ಭಾರತ ಸಾಟಿಯಿಲ್ಲದ ಭಾಷಾ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಹೊಂದಿದೆ. ಭಾರತದಲ್ಲಿ ನಮ್ಮ ಭಾಷೆಗಳನ್ನು ಉತ್ತೇಜಿಸುವ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತಿರುತ್ತವೆ. ವ್ಯಕ್ತಿಗೆ ಅರ್ಥವಾಗುವ ಭಾಷೆಯಲ್ಲಿ ನೀವು ಮಾತನಾಡಿದ್ರೆ ವಿಷಯ ಆತನ ತಲೆಗೆ ಹೋಗುತ್ತದೆ. ಆದರೆ ಆತನ ಮಾತೃಭಾಷೆಯಲ್ಲಿ ಹೇಳಿದ್ರೆ ಅದು ಆತನ ಹೃದಯ ತಲುಪುತ್ತದೆ. ಇದು ದಕ್ಷಿಣ ಆಫ್ರಿಕಾದ ಗಾಂಧಿ ಎಂದು ಗುರುತಿಸಲ್ಪಡುವ ನೆಲ್ಸನ್ ಮಂಡೇಲಾ ಅವರ ಮಾತು. ವ್ಯಾವಹಾರಿಕ ಭಾಷೆಯ ಮುಂದೆ ಹೃದಯದ ಭಾಷೆ ಮಂಕಾಗದಂತೆ ಎಚ್ಚರವಹಿಸೋಣ.